ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ನಾನು ಹುಣಸೂರಿನ ಲೋಕೇಶ್ ಬಾಬು ಮಾತಾಡ್ತಾ ಇದ್ದೀನಿ. ವೀಕ್ಷಕರೇ, ನಿಮಗೆ ನಾನು ಇವತ್ತೊಂದು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ನಮ್ಮ ಹುಣಸೂರಿನಲ್ಲಿ ಏನಾದರೂ ಆಕಸ್ಮಿಕವಾಗಿ ಯಾವುದಾದ್ರೂ ಒಂದು ಸ್ಥಳದಲ್ಲಿ ಹಾವುಗಳು ಬಂದರೆ ಆ ಹಾವುಗಳ ಸ್ನೇಹಿತ ಏನು ಹಾವನ್ನು ಹಿಡಿತಾರೆ ಅವ್ರನ್ನ ನಿಮಗೆ ನಾನು ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಸರ್ ನಮಸ್ತೆ ಸರ್. ಸರ್ ತಮ್ಮ ಹೆಸರು?
ತಾಸೀರ್ ಅಂತ.
ತಾಸೀರ್. ಇವ್ರ ಹೆಸರು ತಾಸೀರ್ ಅಂತೇಳಿ. ಸರ್ ಎಲ್ಲಿದ್ದೀರಿ ಸರ್ ತಾವು?
ಬಿ ಪಿ ಬರ ಹುಣಸೂರು.
ವಿ ಪಿ ಬೋರೆನಲ್ಲಿರೋದಾ? ಸ್ನೇಹಿತರೆ, ಹುಣಸೂರಿನ ವಿ ಪಿ ಬೋರೆನಲ್ಲಿ ನಾಸೀರ್ ಎನ್ನುವರು ಹಾವನ್ನು ಹಿಡಿಯುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಮಾಡ್ತಾ ಇದ್ದಾರೆ ಅಂದರೆ ಹಾವುಗಳ ಸ್ನೇಹಿತ ಅಂತಲೇ ಅವ್ರನ್ನ ನಾವು ಕರಿಬೋದು. ಸರ್, ಇಲ್ಲಿ ತನಕ ಎಷ್ಟು ಹಾವು ಹಿಡಿದಿದ್ದೀರಿ ನಾಸೀರ್ ಅವರೇ?
ಸುಮಾರು ಹಿಡಿದಿದ್ದೀನಿ, ಸುಮಾರು ಒಂದು ಐವತ್ತು ಅರವತ್ತು ಹಿಡಿದಿದ್ದೀನಿ.
ಸುಮಾರು ಅಂದರೆ ಒಂದು ಐವತ್ತು ಅರವತ್ತು ಹಿಡಿದಿದ್ದಾರೆ. ಸ್ನೇಹಿತರೆ, ಆ ನಾಸೀರ್ ಅವರು, ತಾಸೀರ್ ತಾಸೀರ್ ಅವರು ನಾವು ಹೇಳಿದ್ನಲ್ಲ, ಹೆಚ್ಚು ಕಡಿಮೆ ಒಂದು ನಾಲ್ಕು ಗಂಟೆ, ಸಂಜೆ ನಾಲ್ಕು ಗಂಟೆಯಿಂದ ಇಲ್ಲಿ ಹಾವು ಬಂದಿದ್ದು ನಮಗೆ ಗೊತ್ತಾಯಿತು.
ತಾಸೀರ್.
ಎಲ್ಲ ಪರದಾಡ್ತಾ ಇದ್ದೆ ನಾವು ಬೀದಿಯವರು. ಅವ್ರಿಗೆ ನಾವು ಫೋನ್ ಮಾಡ್ದೋ. ಸರ್ ಅವಾಗ ತಾವು ಎಲ್ಲಿದ್ರಿ ಸರ್ ಒಂದು ಐದು ಗಂಟೆಯಲ್ಲಿ?
Shabeer Nagar.
Shabbir ನಗರದಲ್ಲಿ ಇದ್ದರು ಅವರು. ಏನೋ ಕೆಲಸದ ನಿಮಿತ್ತ ಇದ್ದರು. ನಾವು ಹೇಳಿದ್ರು ಸಂಜೆ ಆಗೋಯ್ತಾಯ್ತು, ಜನಗಳೆಲ್ಲ ಎದುರಿದ್ದಾರೆ, ಬನ್ನಿ ಸರ್ ಅಂತೇಳಿ ಅವ್ರನ್ನ ನಾವು ರಿಕ್ವೆಸ್ಟ್ ಮಾಡ್ಕೊಂಡಾಗ ಎಷ್ಟೇ ರಾತ್ರಿ ಆದರೂ ನಾನು ನಿಮ್ಗೆ ಹಿಡ್ಕೊಡ್ತೀನಿ ಅಂತ ಹೇಳಿದರು. ಸ್ನೇಹಿತರೆ, ಅವರು ಬಂದು ಒಂದು ಐದು ನಿಮಿಷದಲ್ಲೇ ಹಾವಿರೋದನ್ನು ಪತ್ತೆ ಮಾಡಿ ಒಂದೇ ನಿಮಿಷಕ್ಕೆ ಅದನ್ನು ಹಿಡಿದಿದ್ದಾರೆ. ನೋಡಿ, ಹಾವು ಕೈನಲ್ಲಿ ಹಿಡಿದಿದ್ದಾರೆ. ತೋರಿಸಿ ಭಯ, ಮುಖನೂ ತೋರಿಸಿ ಹಾಗೆ. ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಹಾವನ್ನು ಹಿಡಿದು ಎಲ್ಲರಿಗೂ ಇಲ್ಲಿ ಧೈರ್ಯವನ್ನು ತಂದುಕೊಟ್ಟಿದ್ದಾರೆ. ಅದೇ ನಮಗೆ ಬಹಳ ಖುಷಿ ಅಂತ ಹೇಳ್ತಾ, ಸರ್ ತಮ್ಮ ಒಂದು ಫೋನ್ ನಂಬರ್ ಹೇಳಿ ಸರ್ ನಮಗೆ.
Double eight
ಇಲ್ಲಿ
ಡಬಲ್ ಏಯ್ಟ್
nine two double eight nine two five three six five double eight
ಇಲ್ಲಿ ಹೇಳು.
ಇನ್ನೊಂದು ಸಾರಿ ಹೇಳ್ತಾರೆ, ಗಟ್ಟಿಯಾಗಿ ಹೇಳಿ sir.
double eight nine two
ಹ್ಞೂ
five three six five double eight.
ಸ್ನೇಹಿತರೆ, ಈ ಒಂದು ನಂಬರನ್ನ ದಯವಿಟ್ಟು ತಾವು ಒಂದು ನೆನಪು ಮಾಡ್ಕೊಳ್ಳಿ, ಒಂದು ಕಡೆ ಬರ್ಕೊಳ್ಳಿ. ಇದರಿಂದ ಜನಗಳಿಗೆ ಸಹಾಯ ಆಗ್ಬೋದು ಅಂತ ಹೇಳ್ತಾ ನಮ್ಮ ಮಿತ್ರರ ಮಿತ್ರ ತಂಡ ಅವರಿಗೆ ಬಹಳ ಧನ್ಯವಾದಗಳನ್ನ ಹೇಳ್ತಾ ಇದ್ದೆ. ನಿಮ್ಮಲ್ಲಿ ಯಾವುದಾದ್ರೂ ಹಾವುಗಳು ಆಕಸ್ಮಿಕವಾಗಿ ಬಂದರೆ ಅದು ಅನಿವಾರ್ಯವಾಗಿ ಯಾರನ್ನು ಕಚ್ಚೋದಿಲ್ಲ, ಅದು ತೊಂದರೆ ಆದರೆ ಮಾತ್ರ ಅದು ಅದು ಕಚ್ಚುತ್ತೆ ಅಂತ ಹೇಳ್ತಾ ಹಾವುಗಳನ್ನು ನಮ್ಗೆ ಹಿಡಿದು ಕೊಟ್ಟಿದ್ದಕ್ಕೆ ಅವ್ರಿಗೆ ಥ್ಯಾಂಕ್ಸ್ಗಳನ್ನ ಹೇಳ್ತಾ ಇದ್ದೀನಿ.
ತೊಂದರೆ ಆದ್ರೆ ಮಾತ್ರ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.